Climax ಅಲ್ಲಿ ರಿಷಿ ಅವ್ರಿಗೆ ಟಿಕೆಟ್ ಕೊಟ್ಟು ಪಕ್ಷಗಳ ಹಿಂದೆ ಬಿದ್ದು ಅಣ್ಣ ಟಿಕೆಟ್ ಎಲ್ಲ ಕೊಡ್ತಾರೆ. 15 ದಿನದ ಮುಂಚೆ ರಿಲೀಸ್ ಮಾಡ್ರಿ, MP ticket ಕೊಟ್ಬಿಡೋರಲ್ಲ ಅಣ್ಣ, ಯಾಕಡೆ ಹಿಂಗೆ ಮಾಡ್ಕೊಬಿಡ್ರಿ. ಆ ಸಿನಿಮಾ ಕ್ಲೈಮ್ಯಾಕ್ಸ್ ಅಲ್ಲಿ ಬಂದು ಎಲ್ಲ ಪಕ್ಷದವ್ರು ಕೊಡ್ತಾರೆ. 15 ದಿನದ ಮುಂಚೆ ನಿಮ್ಮ ನಿರ್ಮಾಪಕರು ನಿರ್ಮಾಣ ಮಾಡ್ಬಿಟ್ರೆ ಒಂದು ಟಿಕೆಟ್ ಆಗ್ಬಿಡೋದು. MP election second ಫೇಸಲ್ಲೋ ಫಸ್ಟ್ ಫೇಸಲ್ಲೋ ಒಂದು ಟಿಕೆಟ್ ಆಗ್ಬಿಟ್ಟು ರಿಷಿ ಅವ್ರನ್ನ MP ಆಗೇ ನೋಡ್ಬಿಡ್ಬೋದಾಯ್ತು. ಒಂದ್ ಸೆಕೆಂಡ್, ಆಲ್ the best. ತುಂಬ ಒಳ್ಳೆ ಸಿನಿಮಾ, ನೀಟ್ ಸಿನಿಮಾ. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಮ್ಮ ಸ್ನೇಹಿತರಾದ ರಿಷಿ ಅವರು ಯಾವುದೇ ಸಿನಿಮಾದ ಚಾರಿತ್ರೆಗೆ, ರಾಮನ ಚಾರಿತ್ರೆಗೆ ಅಥವಾ ರಾಮಾಯಣದ ಇದಕ್ಕೆ ಯಾವುದೇ ಕೂಡ ಮುಜುಗರವಿಲ್ಲ, ಒಂದು ಐಟಮ್ ಇಲ್ಲದೆ ಯಾವುದೂ ಮುಜುಗರವಾಗುವಂತಹ ರಾಮನ ಘನತೆಗೆ ಧಕ್ಕೆ ಆಗದಿರೋಂತಹ ಸಿನಿಮಾ. ಆ್ಯಂಡ್ ಸಕ್ಸಸ್ ಹೇಗಿದ್ರು ಫಸ್ಟ್ ಆಫ್ ಆಲ್ ಶಾರ್ಟ್ ಕಟ್ಟೆ ಹುಡುಕಿಲ್ಲ. ಪ್ರಾಮಾಣಿಕವಾಗಿ ನಾನು ಸಿನಿಮಾ ಮಾಡಬೇಕು, ಅದು ಅಭಿನಯದ ಮೂಲಕ ಜನಕ್ಕೆ ಇಷ್ಟ ಆಗಬೇಕು, ಗೆಲ್ಲಬೇಕು ಅಂತಿರೋ ವ್ಯಕ್ತಿಗೆ ನೀವು ಇನ್ನೂ ಸಿನಿಮಾ ಫಸ್ಟ್ ಶೋನೇ ನೋಡಿಲ್ಲ, ಆಗಲೇ ಹಿಂಗೆ ಅಂದ್ಬಿಟ್ರೆ ಹೆಂಗೆ? ಶೋ ನೋಡ್ಬಿಟ್ಟು ಹೇಳಿದ್ರೆ ತಾನೆ. ಏನಪ್ಪ, thanks a lot, thank you.
ಇಲ್ಲ, ಆಕ್ಚುಲಿ ನಾವು ಮಾತಾಡೋದು ಜಾಸ್ತಿ ಸಿನಿಮಾ ರಿಲೀಸ್ ಅಂತ ಆದ್ಮೇಲೆ. ಸೊ ನಮ್ಮ ಗೆಳೆಯರೆಲ್ಲ ಬಂದು ಪ್ರಥಮ್ ಅವರು ಬಹಳ ಧನ್ಯವಾದಗಳು ನಿಮಗೆ.
ನಾವು ಸಿನಿಮಾ ಥಿಯೇಟ್ರಲ್ಲೇ ನೋಡೋರು. ನಾವು ಸಿನಿಮಾನ ಬ್ಲ್ಯಾಕ್ ಟಿಕೆಟ್ ನಿಮಗೆ ಜನಕ್ಕೆ ಒಂದು ಕೇಳೋಂಥದ್ದು, ನಿಮಗೆ ಈಗಿನ ಜನ್ರೇಷನ್ ಅವ್ರಿಗೆ OTT ಕೂತಿರ್ತಿಲ್ಲ. ಬ್ಲ್ಯಾಕ್ ಟಿಕೆಟ್ ಅಂದ್ರೆ ಏನು ಅಂತ ಗೊತ್ತಾ? ಥಿಯೇಟ್ರಲ್ಲಿ ಫಿಲಮ್ ರಿಲೀಸ್ ಆದಾಗ ಒಂದು ಸಮ ಅಂತ ಇರುತ್ತೆ, ಅದು ಗೊತ್ತಾ? ಅದು ಬರಬೇಕು ಅಂದ್ರೆ ಥಿಯೇಟರ್ಗಳಿಗೆ ಬನ್ನಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಿಜವಾಗ್ಲೂ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ಒಂದು ಒಳ್ಳೆ ಕ್ಯೂಟ್ ಸಿನಿಮಾ, ಸಖತ್ತು ವಿಶೇಷವಾಗಿದೆ. ರಾಮಾಯಣನ ಈಗಿನ ಕಾಲಘಟ್ಟಕ್ಕೆ ಆ ಎಲ್ಲೋ ಮುಜುಗರವಾಗದೆ ಫ್ಯಾಮಿಲಿ ಕೂತ್ಕೊಂಡು ಎಂಜಾಯ್ ಮಾಡೋ ಸಿನಿಮಾ. ನಮ್ಮ ರಿಷಿ ಅವ್ರ ಸಿನಿಮಾಗೆ ದಯವಿಟ್ಟು ಗೆಲ್ಲಿಸಿ. ರಿಷಿ ಅವ್ರು ಗೆದ್ರೆ ಇನ್ನಷ್ಟು ಹೊಸ ಪ್ರಯತ್ನ ಮಾಡಕ್ಕೆ ಅವ್ರಿಗೊಂದು ಶಕ್ತಿ ಸಿಗುತ್ತೆ.
ನಾನೊಬ್ಬ ಅಲ್ಲ, ಅಂದ್ರೆ ಚಿತ್ರರಂಗ ಗೆಲ್ಬೇಕು ಅಂತ ಹೇಳಿದ್ರೆ ಜನ ಥಿಯೇಟರ್ಗೆ ಬಂದ್ರೆ ನಾವೆಲ್ಲರೂ ಗೆದ್ದಂಗೆ.
ಇಷ್ಟೊತ್ತನಕ ನಾನು ಚಿತ್ರರಂಗದ ಬಗ್ಗೆನೇ ಹೇಳಿದ್ದೀನಿ. ಇಷ್ಟೊತ್ತನಕ ಚಿತ್ರರಂಗದ ಹೇಳ್ಬಿಟ್ಟು ಲಾಸ್ಟ್ ರಾಮಾಯಣ ತೋರಿಸಿದ್ರು.
ಇಲ್ಲ ಇಲ್ಲ, ಮೊದಲನೇದಾಗಿ ಧನ್ಯವಾದಗಳು. ಆಕ್ಚುಲಿ ಯಾಕಂದ್ರೆ ನಾವು ಮಾತಾಡಬಾರ್ದು ಜಾಸ್ತಿ. ಇವಾಗ ಪ್ರಥಮ್ ಅವರ ಪ್ರತಿಕ್ರಿಯೆ ಕೇಳಿದ್ರೆ ಅವರು ಇರೋದನ್ನ ಇದ್ದಂಗೆ ಹೇಳ್ತಾರೆ, ಎಲ್ಲೂ ಯಾವ್ದು ಡಿಪ್ಲೊಮಸಿ ಇರಲ್ಲ ಅಲ್ವಾ? ಸೊ ಹಂಗಾಗಿ ಅವ್ರು ಹೇಳಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅವ್ರಿಗೆ ಇಷ್ಟ ಆಗಿದೆ, ಎಲ್ಲರೂ ಆರಾಮಾಗಿ ಕೂತ್ಕೊಂಡು ನೋಡ್ಬೋದು ಅನ್ನೋ ಒಂದು ಪಾಯಿಂಟ್ ನ ಚೆನ್ನಾಗಿ ಹೇಳಿದ್ದಾರೆ.
ಒಂದೊಳ್ಳೆ ಸಿನಿಮಾ. ಆಮೇಲೆ ಇನ್ನೊಂದು ಸ್ಪೆಷಾಲಿಟಿ, ಈ ಸಿನಿಮಾದಲ್ಲಿ ನಮ್ಮ ಬಾಸ್ ಇದ್ದಾರೆ ವಿಲನ್ ಆಗಿ, ಅರುಣ್ ಸಾಗರ್ ಸರ್. ನಮ್ದು ಕಾಂಬಿನೇಷನ್ ಹೇಗೆ ಅಂದ್ರೆ 3-4 ರಿಯಾಲಿಟಿ ಶೋ ಒಟ್ಟಿಗೆ ಮಾಡಿದ್ವಿ. ಸುಮಾರು ದಿನ ಚೆನ್ನೈಲಿ ಇದ್ದಂಥವ್ರು ನಾವು. ಇವತ್ತು ಈ ಸಿನಿಮಾದಲ್ಲಿ ಎರಡು ಪ್ಲಸ್, ಒಂದು ರಾಮನ ಅಂದ್ರೆ ರಾಮನ ರೂಪದಲ್ಲಿ ಅಥವಾ ಆ ಪಾತ್ರವನ್ನು ಹೋಲುವಂತ ಪಾತ್ರದಲ್ಲಿ ನಮ್ಮ ರಿಷಿ ಅವ್ರು ಮಾಡಿದ್ರೆ, ಇನ್ನಷ್ಟು ಅಷ್ಟೇ ಪವರ್ಫುಲ್ ಪಾತ್ರದಲ್ಲಿ ಅರುಣ್ ಸಾಗರ್. ಇಬ್ರು ಈ ಸಿನಿಮಾ ಹೈಲೈಟ್, ಮಿಸ್ ಮಾಡದೆ ನೋಡಿ. All the best Praneetha and Shubhra Ayyappa ಅವರು. Thank you.
ಅದೇ ಮಾರ್ನಿಂಗ್ ಇಶ್ಯೂಸ್ ಒಂಚೂರು ಮಾತಾಡ್ಬಿಡಿ ಸರ್, ಅದು ಹಾಫ್ ಅನ್ ಅವರ್ ಲೇಟ್ ಆಯ್ತಲ್ಲ.